ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರೀತಿಗೆ ಮುಖ ಅಲ್ಲ ಮುಖ್ಯ, ಮನಸ್ಸು ಮುಖ್ಯ. ಬುದ್ಧಿವಂತರ ನಡುವೆ ಬುದ್ಧನಂತಿರು ಮೌನವಾಗಿ. ನೀವು ಸತ್ಯ ಎಂಬ ರೈಲಿನಲ್ಲಿ ಸವಾರಿ ಮಾಡಿದರೆ ಕಷ್ಟ ಎಂಬ ನಿಲ್ದಾಣ ಬಂದೇ ಬರುತ್ತದೆ. ಬಯಸಬೇಡ ಮನವೇ ಯಾರಿಂದಲೂ ಯಾವುದನ್ನು. ಕಾಲಿಗೆ ನೆಟ್ಟ ಮುಳ್ಳಿಗಿಂತ ಮನಸ್ಸಿಗೆ ನೆಟ್ಟ ಮಾತು ಬಲು ನೋವು ಕೊಡುತ್ತದೆ. ಸತ್ಯದ ದಾರಿಯಲ್ಲಿಯೇ ಹೋಗು. ನೀನು ನಡೆಯುವಾಗ ಎಡವಿ ಪಾತಾಳಕ್ಕೆ ಬಿದ್ದರೂ ನಿನ್ನನ್ನು ಮೇಲೆತ್ತಲು ನಾನು ಬಂದೇ ಬರುತ್ತೇನೆ ಎಂದು ಭಗವಂತ ಕಾಯುತ್ತಿರುತ್ತಾನೆ. ಜೀವನದಲ್ಲಿ ಹೊಂದಾಣಿಕೆ ಎಷ್ಟು ಮುಖ್ಯವೋ ಅರ್ಥ ಮಾಡಿಕೊಳ್ಳುವ ಮನಸ್ಸು ಅಷ್ಟೇ ಮುಖ್ಯ. ಪರಮಾತ್ಮ ನಂಬಿಕೆ ಅನ್ನೋ ಚಿಕ್ಕ ಆಸರೆ ಸಿಕ್ಕರೆ ಸಾಕು, ಜೀವನದಲ್ಲಿ ಏನನ್ನಾದರೂ ಸಾಧಿಸಬಹುದು. ಸಂಸ್ಕಾರ ಕಲಿತ ಯಾವ ಹೆಣ್ಣು ಗಂಡನ ಬಿಟ್ಟು ಹೋಗಲ್ಲ. ಆದರೂ ಅವಳು ಬಿಟ್ಟು ಹೋಗಿದ್ದಾಳೆ ಅಂದರೆ ಆ ಜೀವನ ಅವಳಿಗೆ ಪ್ರತಿದಿನ ನರಕವಾಗಿರಬಹುದು ಎಂದೆನಿಸುತ್ತದೆ. ಆದರೂ ಜೊತೆಗಿರುವುದೇ ಚಂದ ಅಲ್ವಾ? ಬದುಕಿಗೆ ರಾಜೀನಾಮೆ ಎಂದಿಗೂ ಇಲ್ಲ, ಇರುವುದು ರಾಜಿ ಎಂಬುದು ಮಾತ್ರ. ಗಂಡ ಹೆಂಡತಿ ಎಂದರೆ ಸಾವಿರ ಜಗಳ ಇರುತ್ತೆ. ಅದಕ್ಕೆ ದೂರ ಆಗುವುದು ಒಂದೇ ಪರಿಹಾರ ಅಲ್ಲ. ಇಬ್ಬರು ಒಬ್ಬರಿಗೊಬ್ಬರು ಪರಸ್ಪರ ಅರ್ಥ ಮಾಡಿಕೊಂಡು ಜೀವನ ನಡೆಸುವುದು ಮುಖ್ಯ. ಏಕಾಂಗಿ ಏಕಾಂತವೇ ಆನಂದ. ನನ್ನವರೆಂದು ಅರಿತು ಬೆರೆತ ನಂತರ ಬೇರೆಯಾದ ಮೇಲೆ ಕೊರಗುವುದಕ್ಕಿಂತ ಸಿಕ್ಕವರೆಲ್ಲರನ್ನೂ ಪರಿಚಯದವರಷ್ಟೇ ಎಂದು ಭಾವಿಸುವುದು ಉತ್ತಮ. ಸಾವು ಇವತ್ತಲ್ಲ ನಾಳೆ ತಪ್ಪಿದ್ದಲ್ಲ. ಸೋಲ್ತೇವೋ ಗೆಲ್ತೇವೋ ಲೆಕ್ಕಕ್ಕಿಡಬಾರದು. ಬದುಕಿರೋ ತನಕ ಹೋರಾಡುತ್ತಿರಬೇಕು. ಜೀವನದಲ್ಲಿ ಏಳು ಬೀಳು ಬರುತ್ತಲೇ ಇರ್ತವೆ. ಆದರೆ ಯಾವತ್ತೂ ಭರವಸೆಯನ್ನು ಕಳೆದುಕೊಳ್ಳಬೇಡ. ಒಬ್ಬ ಮಹಿಳೆ ಎಷ್ಟು ಸುಖವಾಗಿ ಬೆಳೆದರೂ ಆಕೆಯ ಅದೃಷ್ಟ ದುರದೃಷ್ಟ ತಿಳಿಯುವುದು ಮದುವೆಯ ನಂತರ. ಕೆಲವೊಂದು ಸರಿಪಡಿಸಲಾಗದು ಎಂದು ಅರಿತ ಮೇಲೆ ತಿದ್ದುವ ಗೋಜಿಗೆ ಹೋಗದಿರುವುದೇ ಕ್ಷೇಮ. ಸಂತೋಷವೆಂಬುದು ಚಿಟ್ಟೆಯಂತೆ ಅಟ್ಟಿಸಿಕೊಂಡು ಹೋದರೆ ತಪ್ಪಿಸಿಕೊಳ್ಳುತ್ತದೆ. ಸುಮ್ಮನೆ ಕುಳಿತರೆ ಬಂದು ನಿಮ್ಮ ಹೆಗಲೇರುತ್ತದೆ. ನಂಬಿಕೆ ಇರಲಿ, ಟೈಮ್ ಎಲ್ಲವನ್ನೂ ಬದಲಾಯಿಸುತ್ತೆ.
ದುಡ್ಡಿನಲ್ಲಿ ದೊಡ್ಡವನಾದರೂ ಮಡಿಯಲ್ಲಿ ದಡ್ಡನಾಗಿ ಬಿಟ್ಟ. ಕಾರಣ ಕಂತ್ರಿ ಜನಗಳ ಕೈವಾಡದಿಂದ. ಗೆಲುವನ್ನು ಗೆಲ್ಲಬೇಕಾದರೆ ಮೊದಲು ಸೋಲನ್ನು ಎದುರಿಸಬೇಕಾಗುತ್ತದೆ. ಮಳೆ ಬಂದಾಗ ಕೊಚ್ಚಿ ಹೋದ ಇರುವೆಗಳನ್ನು ಮೀನುಗಳು ತಿನ್ನುತ್ತವೆ. ಅದೇ ನೀರು ಬತ್ತಿ ಹೋದಾಗ ಸತ್ತು ಬಿದ್ದ ಮೀನುಗಳನ್ನು ಇರುವೆಗಳು ತಿನ್ನುತ್ತವೆ. ಅವಕಾಶ ಎಲ್ಲರಿಗೂ ಇರುತ್ತದೆ, ಸಮಯಕ್ಕೋಸ್ಕರ ಎಲ್ಲರೂ ಕಾಯಬೇಕು ಅಷ್ಟೇ. ತಾನು ಬೆಳೆಯಬೇಕೆನ್ನುವ ಕನಸಿರಬೇಕು, ಇನ್ನೊಬ್ಬರನ್ನು ಬೆಳೆಸಬೇಕೆನ್ನುವ ಮನಸ್ಸಿರಬೇಕು. ನೊಂದ ಮನಸ್ಸಿಗೆ ನೆಮ್ಮದಿ ಸಿಗುವ ಜಾಗ ಅಂದರೆ ಅಮ್ಮನ ಮಡಿಲು. ಅಹಂಕಾರ ಮತ್ತು ಸಂಸ್ಕಾರದ ನಡುವೆ ವ್ಯತ್ಯಾಸವಿದೆ. ಅಹಂಕಾರವು ಇತರರನ್ನು ತಲೆ ತಗ್ಗಿಸುವಂತೆ ಮಾಡಿ ಖುಷಿಪಡುತ್ತದೆ. ಸಂಸ್ಕಾರ ತಾನೇ ತಲೆ ತಗ್ಗಿಸಿ ಖುಷಿಯಾಗಿರುತ್ತದೆ. ಯಾರಿಗೂ ತಿಳಿಯದಂತೆ ಕೆಲಸ ಮಾಡಿ, ಅದೇ ಕೆಲಸ ನಿಮ್ಮನ್ನು ಎಲ್ಲರಿಗೂ ತಿಳಿಯುವಂತೆ ಮಾಡುತ್ತದೆ. ನೋವಿನ ಬೆಲೆ ಏನು ಅನ್ನೋದು ಅನುಭವಿಸಿದ ವ್ಯಕ್ತಿಗೆ ಮಾತ್ರ ಗೊತ್ತು, ಆಡಿಕೊಂಡು ನಗುವವರಿಗಲ್ಲ ಎಂಬ ವಿಷಯಗಳನ್ನು ಹೇಳುತ್ತಾ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೂಡಲೇ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ.